ಅಣ್ಣ, ಹಂಗೆ ಓಡಾಡೋದು ಲೈಟಿಂಗ್ ಮಾಡ್ಕೊಂಡು. ಒಂದು ಸೆಕೆಂಡ್ ನಿಂತ್ಕೊಳ್ಳಿ.
A and ಬಿನೇ
ಮಾಡೋಣ. ಬೆಂಗಳೂರಲ್ಲಿ spending two three crores is worth.
Fifty to eighty page average ಹೇಳಿದ್ರೆ ಒಂದು ಒಂದು ಸಿ ಒಂದು ಕೋಟಿ.
ಒಂದು ಪ್ಲಾನ್ ಮಾಡಿ. ಈಗ ಇದು ಒಂದು ಕೋಟಿ ಪೇಜ್ ಮಾಡಬೇಕಾದ್ರೆ ಒಂದು ಆರು ತಿಂಗಳಲ್ಲಿ ನಿಮ್ಗೆ ಆ ರೆಕಾರ್ಡ್ ಒಂದು ಕಡೆ ಪುಷ್ ಮಾಡಿ, ಸಿ ಸಿ ಕ್ಯಾಮ್ರಾ ಇನ್ನೊಂದು ಹಾಕಿ ಇಲ್ಲಿ. ಆಮೇಲೆ ಇಲ್ಲಿ ಫುಲ್ ಸ್ಕೇಲಲ್ಲಿ
ಇದೇ ಶುರು ಮಾಡು.
ಇಲ್ಲ ಸರ್, ಇದು ಐದಾರಿಂದ ಆಗಲ್ಲ ಸರ್.
ಆಗಲ್ಲ, ಆಗಲ್ಲ.
ಆ, ಇಪ್ಪತ್ತು ಜನ ಹಾಕಿ, ಟ್ರೈನಿಂಗ್ ಕೊಡಿಸಿ ಇಪ್ಪತ್ತು ಜನ ಹಾಕಿ.
ಸಾಹೇಬರು ಆಲ್ರೆಡಿ ಗ್ರಾಮ ಸಹಾಯಕರನ್ನ ಐದು ಜನ ಹಾಕೊಂಡಿದ್ದಾರೆ ಸರ್.
ಇಲ್ಲ, ಗ್ರಾಮ ಸಹಾಯಕ ಆದ್ರೂ ಕೂಡ ಬ್ಯಾಂಗ್ಳೂರ್ ಯೂನಿಟ್ಸ್ ಹಾಕಿರಿ.
ಇಪ್ಪತ್ ಇಪ್ಪತ್ತು ಯೂನಿಟ್ ಸೆಟಪ್ ಮಾಡಿ ಅಂತ.
ಈಗ ಗ್ರಾಮ ಸಹಾಯಕ ನಿಮ್ಗೆ ಬೇಕು ಸರ್. ಈಗ ಗ್ರಾಮ ಸಹಾಯಕ ಬೇಕು ಇವರಿಗೆ ಪೇಜ್ ನಂಬರಿಂಗ್ ಮಾಡ್ಲಿಕ್ಕೆ, ಫೈಲ್ ಹುಡುಕ್ಲಿಕ್ಕೆ.
ಹ್ಮ್
ಸೊ ಅದರಲ್ಲಿ ಫಸ್ಟ್ ಪ್ರಯಾರಿಟಿ ಬೇಕಾದ್ರೆ ನೀವು ಪ್ರಯಾರಿಟಿ ಇದು ಏನು ಲ್ಯಾಂಡ್ ಗ್ರಾಂಟ್ಸ್ ಫೈಲ್ಸ್ ಏನಿದೆಯಲ್ಲ, ಅದು ಸದರ್ ರೆಕಾರ್ಡ್ ಇರುತ್ತಲ್ಲ ಸರ್. ಹಳೆಯ ಸಿಸ್ಟಮ್ ಏನಿತ್ತು ಸರ್, ತಾಲೂಕು ಆಫೀಸಲ್ಲಿ ಒಂದು ರೆಕಾರ್ಡ್, ಒಂದು ಡಿ ಸಿ ಆಫೀಸಲ್ಲಿ ಇನ್ನೊಂದು ರೆಕಾರ್ಡ್, ಅದೇ ಅದೇ ಮಿರರ್ ಕಾಪಿ ಇರುತ್ತೆ. ಇರ್ಬೋದು ಸರ್, ಇಲ್ಲಿ ಎಲ್ಲ ಕಡೆ ಇರುತ್ತೆ ಆಕ್ಚುಲಿ. ಈ ಮಿಸ್ಸಿಂಗ್ ರೆಕಾರ್ಡ್ ಏನು ನಾವು ಈಗ ಆಚೆ ಈಚೆ ಈಗ ನೋಡ್ತಾ ಇದೀವಿ,
ಮಾಡ್ತೀವಿ.
ನನ್ನ ಕ್ಯಾಮ್ರಾಕ್ಕಿಂತ ಕ್ವಾಲಿಟಿ ನೀವು ಮೊಬೈಲು
ಸೊ ಆ ಮಿಸ್ಸಿಂಗ್ ರೆಕಾರ್ಡ್ ಅಲ್ಲಿ ಆಗುತ್ತೆ ಸರ್. ಇಲ್ಲಿ ಪ್ಯಾರಲಲ್ ಆಗಿ ಸೇಮ್ ರೆಕಾರ್ಡ್ ಮಿಸ್ ಆಗಲ್ಲ ಸರ್.
ನಮ್ಮ ಕ್ಯಾಮ್ರಾದು ಏನೋ ಮಾಡೋಕ್ಕಾಗಲ್ಲ.
ಹ್ಮ್
ಸೊ ಇಲ್ಲಿ ನಿಮ್ಗೆ ಸಿಗ್ಬೋದು, ಅದೇ ನಾನು
ನಾವು.
ಹೌದು, ಕರೆಕ್ಟ್.
ಹೇಳ್ತಿದ್ದೀನಿ
ಈಗ ಡೂಪ್ಲಿಕೇಶನ್ ಆಗುತ್ತೆ. ನಿನ್ನೆ ಮಾತಾಡ್ದಂಗೆ ಈಗ ತಹಸೀಲ್ ಆಫೀಸು, ಎ ಸಿ ಆಫೀಸು ಎರಡೂ ಮಾಡಿದಾಗ ಆ ಕೆಲವು ಫೈಲ್ಸು ತಹಸೀಲಿಂದ ಎ ಸಿಗೆ ಬಂದಿರುತ್ತೆ. ಸೊ ಇಲ್ಲಿನೂ ಕೂಡ ಆ ಪೇಜಸ್ ಮತ್ತೆ ಸ್ಕ್ಯಾನ್ ಆಗೋ ಸಾಧ್ಯತೆ ಇರುತ್ತೆ. ಬಟ್ ಡೂಪ್ಲಿಕೇಶನ್ ಆದ್ರೂ ಸಹ it is still worth it, because ಈಗ ಅದನ್ನ ಡಿಡೂಪ್ಲಿಕೇಶನ್ ಮಾಡಕ್ ಹೋದ್ರೆ ಅಸಾಧ್ಯ ಅದು.
ಸರ್. ಮತ್ತೆ ಅದು ಇಲ್ಲ ಸರ್, ಇಲ್ಲ ಸರ್, ಇಲ್ಲಿ ಏನಾಗುತ್ತೆ, ಆ ರೆಕಾರ್ಡ್ ಬೇರೆ ಫೈಲ್ ಕೂತ್ಕೊಳ್ಳುತ್ತೆ ಸರ್.
ಹೌದು, ಬಟ್ ಪೇಪರ್ಸ್ ಇರುತ್ತೆ ಅಷ್ಟೇ ಹೇಳುತ್ತೆ, ಕಂಪ್ಲೀಟ್ ಫೈಲ್ tehsil ಇರಲ್ಲ.
ಸೆಪರೇಟ್ ಫೈಲ್ ಇರುತ್ತೆ, ಪೇಪರ್ಸ್ ರೈಟ್ ಇರುತ್ತೆ. ಸೊ ಈವನ್ if ಇಲ್ಲ sir, even if twenty percent if invest also ಬೆಂಗಳೂರಲ್ಲಿ ಕೋಟ್ಯಾಂತರ ರೂಪಾಯಿ ಇದು ಬೆ- ಬೆಲೆ ಸರ್.
ಹಾ, correct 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 extra invest
ಒಂದು ಫೈಲ್ ಮಿಸ್ ಆದ್ರೆ ಒಂದು ಐದು ಕೋಟಿ, ಐದು ಎಕರೆ ಜಮೀನು ಹೋದ್ರೆ ಒಂದು ನೂರು ಕೋಟಿ ಜಮೀನು ಸರ್. ಸೊ ಅದು ಬದಲಾಗಿ ಒಂದು ಐದು ಕೋಟಿ ಕೊಡ್ಬೇಕಾದ್ರೆ ಕೊಡೋಣ ಸರ್. ಬಟ್ ನನ್ನ ಸಜೆಷನ್ ಸ್ವಲ್ಪ ನೀವು ಜ- ಜನ ಜಾಸ್ತಿ ಮಾಡಿ.
ಮಾಡ್ತೀವಿ
ಟಾರ್ಗೆಟ್
ಈಗಂತೂ ಸ್ಕ್ಯಾನರ್ ಇದಾವಲ್ಲ ಸರ್, ಹೆವಿ ಡ್ಯೂಟಿ ಹಾಕಿದ್ದೀವಿ. ಒಂದ್ ದಿವ್ಸಕ್ಕೆ ಐದು ಸಾವಿರ ಮಾಡ್ಬೋದು ಸರ್.
ಒಂದೊಂದ್ರಲ್ಲಿ?
ಹೌದು ಸರ್, ಎರಡು ಹಾಕಿದ್ದೀವಿ, ಇನ್ನು ಮೂರು ಹಾಕ್ತೀವಿ ಸರ್ ಆ ಕಡೆಗೆ.
ಓಲ್ಡ್ ಫೈಲ್
ಓಲ್ಡ್ ಫೈಲ್ ಎಲ್ಲ ಇದೇ ಬೇಕು ಸರ್, ಅದು ಅದ್ರಲ್ಲಿ ಆಗೋದಿಲ್ಲ, ಒಳಗಡೆ ಹೋಗೋದಿಲ್ಲ ಸರ್.
ಇದು ಬೇಸಿಕಲಿ ಓವರ್ ಹೆಡ್ ಸ್ಕ್ಯಾನರ್ ಸ್ವಲ್ಪ ತೋರಿಸಪ್ಪ.
ಕ್ಯಾಮ್ರಾ ತೆಗೀರಿ ಸರ್, ಇನ್ನೊಂದು ಮಾಡಿ ಸರ್.
ಮಾಡ್ತಾ ಇದ್ದಾರೆ.
ಇಲ್ಲಿ ಹಿಂಗೆ ಬರುತ್ತೆ.
ಈಗ ಮತ್ತೆ ಕ್ರಾಪಿಂಗ್.
ಹಾ, ಈಗ ಮತ್ತೆ ಒಂದು ಎಕ್ಸರ್ಸೈಸ್ ಮಾಡಬೇಕು, ಪ್ರಾಬ್ಲಮ್ ಮಾಡಬೇಕು. ಅದು ಸ್ವಲ್ಪ ಟೈಮ್
ಇದನ್ನ ಟ್ರಿಮ್ ಮಾಡೋದು ಅದೇ ಟೈಮ್ ಆಗುತ್ತೆ.
ಮತ್ತೆ ಕ್ಲಿಕ್ ಮಾಡೋದು ಟ್ವೆಂಟಿ ತರ್ಟಿ ಸೆಕೆಂಡ್ ಬರುತ್ತೆ. ಆಮೇಲೆ ಎಲ್ಲ ಹಳೆ record, nineteen eighty four report sir.
Sir, ತಾವು ಹಿಂದೆ ಬಂದ್ಬಿಡಿ ಸರ್.
ಸರ್, ನೀವು ಹಿಂದೆ ಬನ್ನಿ. ಪಕ್ಕ ಹೋಗಿ.
ಏ, ಅವ್ರೇನಿಲ್ಲ ಕಣೋ, ಅವರು.
ಏ, ಒಂಚೂರು ಎತ್ತಣ ಮೇಲೆ.
आग्नेयः सर्वदेवानाम् रूपोऽयं प्रतिगृह्यताम्। उपमाग्रापयामि स्थापितप्रत्यक्षदीपम् सन्दर्शयामि। एकदा ब्रह्मण उपहरति, एकदैव यजमान आयुस्तेजो ददाति। निराजनं समर्पयामि। देवता रक्षाम् शिरसा चिन्तां नमस्करोमि। इन्द्रास्तोमेन पञ्चदशेन मध्यमिदं वातेन सगरेण रक्षाम्। निराजनं समर्पयामि। देवता गणानां गणपतिगं भवामहे, कविं कवीनामुपमश्रवस्तमम्।
ಸಾಗಸಪ್ಪ.
ಪೊಲೀಸ್ ಹಿಂದೆ ಬರೋಣ.
ಸರ್, ಜಗದೀಶ್ ಸರ್ ಕಾಣಿಸ್ತು ಸರ್, ಬನ್ನಿ ಫೈಲ್ ಕಾಣಿಸ್ತಾ ಇದೆಯಾ?
ಹಿಂದೆ ಬನ್ನಿ.
ಸಾಕು ಬಿಡು.
ಜಗದೀಶ್ ಸರ್ ಡಿಮ್ಯಾಂಡ್ ಜಾಸ್ತಿ.
ಹಾ, ಎಲ್ಲ ಅವೇನೆ ಜಾಸ್ತಿ.
ಶ್ಯಾಮ, ಸುಮ್ಮನೆ ಎಲ್ಲೂ ಬರೋದು. ನಾನೆಲ್ಲೋ ಮಾಡ್ತಾ ಇದ್ದೀವಿ, ನೀವು.
ಅಣ್ಣ, ಹೊರಗಡೆ ಬಂದು ತಗೊಳ್ಳೋಣ.
ಬೈಕ್ ತಗೊಳ್ಳೋಣ.
ಈಗ ಇವ್ರು ಮಾಡೋ ಸ್ಕ್ಯಾನಿಂಗ್ ಕ್ಯಾಟ್ಲಾಗಿಂಗ್ ಇಂಡೆಕ್ಸಿಂಗ್ ಇರಲ್ಲ, ಫ್ರೆಶ್ ಆಗಿ ಕ್ರಿಯೇಟ್ ಮಾಡಿ ಮಾಡ್ತಾರೆ. ಫಸ್ಟ್ ಟೈಮ್.
ಆಯ್ತಾ?
ಅಲ್ಲ, ಪೇಪರ್ ಅಲ್ಲಿ ಮಾಡ್ದಂಗಿದ್ದಾರೆ.
ಪೇಪರ್ ಅಲ್ಲಿ ಅದೇ ನೇಮ್ ಬೇಕಾದ್ರೆ ಬಳಸಿ right time to do the proper indexing cataloguing.
ನಮಗೆ ವಿಸರ್ಸ್ ಬೇಕಲ್ಲ ನಿಮ್ಮದು. ಯಾಕಂದ್ರೆ ಓಡಾಡ್ತೀನಿ.
Application date twenty five
ಈ ಫೈಲ್ಸ್ ಈ ಫೈಲ್ಸ್ ಅಲ್ಲಿ ಬೇಸಿಕಲಿ ಅದು ಕೂಡ ರೆಕಾರ್ಡ್ ಇರುತ್ತೆ.
Thank you sir.
ಕಂದಾಯ ಇಲಾಖೆಯಲ್ಲಿ ಇರ್ತಕ್ಕಂತಹ ಎಲ್ಲ ಮೂಲ ದಾಖಲೆಗಳನ್ನು ಸ್ಕ್ಯಾನ್ ಮಾಡಿ ಶಾಶ್ವತವಾಗಿ ಅವುಗಳನ್ನು ಸಂರಕ್ಷಣೆ ಮಾಡ್ತಕ್ಕಂತಹ ಭೂ ಸುರಕ್ಷಾ ಯೋಜನೆಯನ್ನು ನಾವು ಈಗಾಗಲೇ ಒಂದು ವರ್ಷದಿಂದ ಮಾಡ್ತಾ ಇದ್ದೇವೆ. ಮೊದಲನೇ ಹಂತದಲ್ಲಿ ತಾಲೂಕಾ ಕಚೇರಿ ಅಂದರೆ ತಹಶೀಲ್ದಾರ್ ಕಚೇರಿಗಳಲ್ಲಿರುವಂತಹ ದಾಖಲೆಗಳನ್ನು ಸ್ಕ್ಯಾನ್ ಮಾಡುವಂಥ ಕೆಲಸ ಈಗಾಗಲೇ ನಡೆದಿದೆ. ರಾಜ್ಯದಲ್ಲಿ ಈಗಾಗಲೇ ಸುಮಾರು ಇಪ್ಪತ್ತ ಆರು ತಾಲೂಕುಗಳಲ್ಲಿ ಇರುವ ಎಲ್ಲ ಮೂಲ ದಾಖಲೆಗಳು ಅಂದರೆ ಎ ಮತ್ತು ಬಿ ಕ್ಯಾಟಗರಿ ರೆಕಾರ್ಡ್ಸ್ ಅಂತ ಹೇಳ್ತೇವೆ, ಅವುಗಳನ್ನು ಸ್ಕ್ಯಾನ್ ಮಾಡಿ ಕಂಪ್ಲೀಟ್ ಮಾಡಿದ್ದೇವೆ. ಸೊ ರಾಜ್ಯದ ಒಟ್ಟು ಇನ್ನೂರ ನಲ್ವತ್ತು ತಾಲೂಕಲ್ಲಿ ಇಪ್ಪತ್ತೇಳು ತಾಲೂಕು ಕಂಪ್ಲೀಟ್ ಮಾಡಿದ್ದೇವೆ. ಒಟ್ಟು ಇಪ್ಪತ್ತಾರು ತಾಲೂಕುಗಳದ್ದು ಸಂಪೂರ್ಣ ಸ್ಕ್ಯಾನ್ ಮಾಡಿ ಮುಗಿಸಿದ್ದೇವೆ. ಜೊತೆಗೆ ರಾಜ್ಯದಲ್ಲಿ ಈ ರೀತಿಯಾಗಿ ಸುಮಾರು ನೂರು ಕೋಟಿ ಪುಟಗಳ ದಾಖಲೆಗಳನ್ನು ಸ್ಕ್ಯಾನ್ ಮಾಡಬೇಕಾಗ ಬರಬಹುದು ಅಂತ ಅಂದಾಜು ಮಾಡಿದ್ದೇವೆ. ಒಟ್ಟು ನೂರು ಕೋಟಿ ಪುಟಗಳ ದಾಖಲೆಗಳು. ಅದರಲ್ಲಿ ಈಗಾಗಲೇ ನಾವು ಸುಮಾರು ಮೂವತ್ತೈದು ಕೋಟಿ ಮೂವತ್ತಾರು ಲಕ್ಷ ಪುಟಗಳ ದಾಖಲೆಗಳನ್ನು ಈಗಾಗಲೇ ಸ್ಕ್ಯಾನ್ ಮಾಡಿ ಮುಗಿಸಿದ್ದೇವೆ. ಇನ್ನೂ ಒಂದು ಅರವತ್ತು ಐದು ಕೋಟಿ ಪುಟಗಳ ದಾಖಲೆಗಳನ್ನು ಸ್ಕ್ಯಾನ್ ಮಾಡಬೇಕಾಗಬಹುದು ಅಂತ ಅಂದಾಜು ಮಾಡಿದ್ದೇವೆ. ಅದನ್ನು ಆದಷ್ಟು ಈ ಡಿಸೆಂಬರ್ ಒಳಗಡೆ ಪೂರ್ಣ ಮಾಡುವಂಥ ದಿಕ್ಕಿನಲ್ಲಿ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಈ ದಾಖಲೆಗಳು ಎಲ್ಲವೂ ಕೂಡ ಇನ್ನು ಮೇಲೆ ಜನ ನಮ್ಮ ಕಚೇರಿಗೆ ಬಂದು ಅರ್ಜಿ ಕೊಡೋ ಅವಶ್ಯಕತೆ ಇರೋದಿಲ್ಲ. ಇವುಗಳನ್ನು ಅವರ ಮನೆಯಲ್ಲೇ ಕೂತ್ಕೊಂಡು ನಮ್ಮ ಕಂದಾಯ ಇಲಾಖೆಯ ಭೂಸುರಕ್ಷಾ ವೆಬ್ಸೈಟ್ ಇದೆ, ಅಲ್ಲೇ ಅವರು ನೇರವಾಗಿ ಅಪ್ಲೈ ಮಾಡ್ಬೋದು. ಆ ಆ ದಾಖಲೆಯನ್ನು ಕೂಡ ಡಿಜಿಟಲಿ ನಾವು ಸರ್ಟಿಫೈ ಮಾಡಿ ಅವರಿಗೆ ನೇರವಾಗಿ ನಾವು ಕಳಿಸ್ಕೊಡ್ತೇವೆ. ನಮ್ಮ ಕಚೇರಿಗೆ ಬರುವ ಅವಶ್ಯಕತೆ ಇಲ್ಲ. ಯಾರಾದರೂ ನಮಗೆ ಆನ್ಲೈನಲ್ಲಿ ಅಪ್ಲೈ ಮಾಡುವುದು ನಮಗೆ ಅಷ್ಟು ಅರಿವಿಲ್ಲ ಅಂತ ಹೇಳಿದ್ರೆ ನಮ್ಮ ನಾಡ ಕಚೇರಿಗೆ ಹೋಗಿ ಕೂಡ ಅಪ್ಲೈ ಮಾಡ್ಬೋದು. ಇವತ್ತಿನಿಂದ ರಾಜ್ಯದ ಎಲ್ಲ ನಾಡ ಕಚೇರಿಗಳಲ್ಲಿ ದಾಖಲೆಗಳನ್ನು ಪಡೆದುಕೊಳ್ಳುವಂತಹ ಸೌಲಭ್ಯವನ್ನು ಸ್ಥಳೀಯವಾಗಿ ಜನಗಳಿಗೆ ಹತ್ತಿರ ಸಿಗಬೇಕು. ಜನ ದಾಖಲೆ ಹುಡುಕೊಂಡು ತಾಲೂಕು ಕೇಂದ್ರ ಸ್ಥಾನಕ್ಕೆ ಹೆಡ್ ಕ್ವಾರ್ಟರ್ಸ್ಗೆ ಬರೋ ಅವಶ್ಯಕತೆ ಇಲ್ಲ, ತಾಲೂಕು ಕಚೇರಿಗೆ ಬಂದು ಅಲಿಯುವಂಥ ಅವಶ್ಯಕತೆ ಇಲ್ಲ. ಅವರು ನಾಡ ಕಚೇರಿ ಮುಖಾಂತರನೇ ಅರ್ಜಿ ಸಲ್ಲಿಸಿ ಅಲ್ಲೇ ದಾಖಲೆಗಳನ್ನು ಪಡ್ಕೋಬೋದು. ಫಸ್ಟ್ ಚಾಯ್ಸು ಅವರ ಮನೆಯಿಂದನೇ ಪಡ್ಕೊಳ್ಬೋದು. ಇಲ್ಲ ಮನೆಯಲ್ಲಿ ನಮಗೆ ಕಂಪ್ಯೂಟ್ರಲ್ಲಿ ಅಪ್ಲೈ ಮಾಡೋದು ಗೊತ್ತಾಗೋದಿಲ್ಲ ಅಂತ ಹೇಳಿದ್ರೆ ತಾಲೂಕು ಕಚೇರಿಗೆ ಬರೋದು ಬೇಕಾಗಿಲ್ಲ, ಅವರು ನಾಡ ಕಚೇರಿಯಲ್ಲಿ ಅಪ್ಲೈ ಮಾಡಿ ದಾಖಲೆ ಪಡ್ಕೊಳ್ಬಹುದು. ಸೊ ಈ ಒಂದು ಕೆಲಸವನ್ನು ಈಗಾಗಲೇ ನಾವು ಚಾಲನೆ ಮಾಡಿದ್ದೇವೆ.
ಎರಡನೇ ಹಂತದಲ್ಲಿ ಇದು ಬರೀ ತ ತಹಶೀಲ್ದಾರ್ ಕಚೇರಿಗಳ ಸ್ಕ್ಯಾನಿಂಗ್ ಅಷ್ಟಕ್ಕೆ ಸೀಮಿತ ಆಗಬಾರ್ದು. ಈ ಎ ಸಿ ಆಫೀಸಲ್ಲಿ ಮತ್ತು ಡಿ ಸಿ ಆಫೀಸಲ್ಲಿ ಇರ್ತಕ್ಕಂಥ ದಾಖಲೆಗಳನ್ನು ಕೂಡ ಸ್ಕ್ಯಾನ್ ಮಾಡಬೇಕು ಅಂತೇಳಿ ಇವತ್ತು ರಾಜ್ಯದ ಅತ್ಯಂತ ಪ್ರಮುಖ ಅಂತೇಳಿದ್ರೆ ಬೆಂಗಳೂರು ಜಿಲ್ಲಾಧಿಕಾರಿಗಳ ಕಚೇರಿ. ಬೆಂಗಳೂರು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಡಿ ಸಿ ಆಫೀಸ್ದು records, special D C office records ಇವುಗಳನ್ನು ಕೂಡ ಇವತ್ತಿನಿಂದ ನಾವು ಸ್ಕ್ಯಾನಿಂಗನ್ನು ಆರಂಭ ಮಾಡ್ತಾ ಇದ್ದೇವೆ ಇಲ್ಲಿ. ಸೊ ಇದು ಈ ಬ್ಯಾಂಗ್ಳೂರು ಡಿ ಸಿ ಆಫೀಸು ಒಂದರಲ್ಲೇ ಸುಮಾರು ಒಂದು ಕೋಟಿ ಪುಟಗಳ ದಾಖಲೆಗಳನ್ನು ಸ್ಕ್ಯಾನ್ ಮಾಡಬೇಕಾಗಬಹುದು ಅಂತ ಅಂದಾಜು ಮಾಡಿದ್ದಾರೆ ಜಿಲ್ಲಾಧಿಕಾರಿಗಳು. ಅವೆಲ್ಲವನ್ನು ಕೂಡ ಸ್ಕ್ಯಾನ್ ಮಾಡಿ ಈ ಹಳೆ ವ್ಯವಸ್ಥೆಯಲ್ಲಿ ಈ ರೀತಿಯಾಗಿ ನಾವು ದಾಖಲೆಗಳನ್ನು ಇಡ್ತೇವೆ. ಇದು ಕಾಲದಿಂದ ಕಾಲಕ್ಕೆ ಶಿಥಿಲ ಆಗುತ್ತೆ ಈ ರೀತಿ ಇಡೋದ್ರಿಂದ. ಆಧುನಿಕವಾಗಿ ಕಾಂಪ್ಯಾಕ್ಟರ್ಸ್ ಅಂತ ಬರ್ತದೆ, ಅದರಲ್ಲಿ ಜಾಗನೂ ಉಳಿತಾಯ ಆಗುತ್ತೆ, ದಾಖಲೆಗಳು ಹೆಚ್ಚಿನ ಕಾಲ ಬಾಳಿಕೆ ಬರುತ್ತೆ. ಸೊ ಇಲ್ಲಿ ಇರುವ ಹಳೆ ದಾಖಲೆಗಳನ್ನು ಸ್ಕ್ಯಾನ್ ಮಾಡಿ ಅವುಗಳನ್ನು ಆಧುನಿಕ ಸ್ಟೋರೇಜ್ ಸಾಧನ ಕಾಂಪ್ಯಾಕ್ಟರ್ ಮುಖಾಂತರ ಸಂರಕ್ಷಣೆ ಮಾಡೋದಕ್ಕೆ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ನಾವು ನಮ್ಮ ಇಲಾಖೆಯಿಂದ ಐದು ಕೋಟಿ ರೂಪಾಯಿಯನ್ನು ಬ್ಯಾಂಗ್ಳೂರು ಜಿಲ್ಲಾಧಿಕಾರಿಗಳ ಕಚೇರಿಯ ಜಿಲ್ಲಾಧಿಕಾರಿಗಳ ರೆಕಾರ್ಡ್ ರೂಮ್ ಸಂಪೂರ್ಣ ಆಧುನೀಕರಣ ಮಾಡರ್ನೈಸೇಷನ್ಗೆ ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ತೆಗೆದುಕೊಂಡಿದ್ದೇವೆ. ಸೊ ಇಲ್ಲಿ ಏನೆಲ್ಲ ದಾಖಲೆಗಳನ್ನು ನಾವು ಸ್ಕ್ಯಾನ್ ಮಾಡ್ತೇವೆ, ಒಂದು ಅವು ಶಿಥಿಲ ಆಗೋದನ್ನು ತಡೆಗಟ್ಟಬಹುದು, ಶಾಶ್ವತವಾಗಿ ಉಳಿ ಸಂರಕ್ಷಣೆ ಮಾಡ್ಬೋದು. ಎರಡನೇದು ಈ ಕಡತ ಸಿಗಲಿಲ್ಲ ಅಂತ ಹೇಳುವಂಥದ್ದು, ಕಡತ ಕಳೆದೋಯ್ತು ಅಂತ ಹೇಳುವಂಥದ್ದು, ಅಥವಾ ಇಲ್ಲಿರೋ ಕಡತನ ತಗೊಂಡೋಗಿ ಎಲ್ಲೋ ಇಟ್ಬಿಟ್ಟು ಇದ್ರೂ ಕೂಡ ಇಲ್ಲ ಅಂತ ಹೇಳುವಂಥದ್ದು, ಆಮೇಲೆ ಯಾರೋ ಮಧ್ಯವರ್ತಿಗಳನ್ನ ಇಟ್ಕೊಂಡ್ರೆ ಮಾತ್ರ ಅವರು ಹುಡುಕಿ ಕೊಡ್ತಾರೆ, ಇವೆಲ್ಲದಕ್ಕೂ ಕಡಿವಾಣ ಹಾಕಿ ಸ್ಕ್ಯಾನ್ ಮಾಡಿದಂಥ ಎಲ್ಲ ದಾಖಲೆಗಳನ್ನು ಜನಗಳ ಬೆರಳು ತುದಿ ಫಿಂಗರ್ ಟಿಪ್ಸಲ್ಲಿ ಆನ್ಲೈನಲ್ಲಿ ನೇರವಾಗಿ ಪಡ್ಕೊಳ್ಬಹುದು. ಆ ರೀತಿಯ ಸೌಲಭ್ಯವನ್ನು ಮಾಡಿಕೊಡೋದು ಕೂಡ ಇದರ ಉದ್ದೇಶ ಆಗಿದೆ. ಬರೀ ಸ್ಕ್ಯಾನ್ ಮಾಡೋದ್ರಿಂದ ಸಂರಕ್ಷಣೆ ಆಗುತ್ತೆ ಅಂತಲ್ಲ, ಜನ ಇವತ್ತು ದಾಖಲೆ ಹುಡುಕ್ಲಿಕ್ಕೆ ಬಹಳ ಹರಸಾಹಸ ಮಾಡ್ತಾ ಇದ್ದಾರೆ. ಸೊ ಜನಗಳಿಗೆ ಅವರ ಜಮೀನಿಗೆ ಸಂಬಂಧಪಟ್ಟಂಥ ದಾಖಲೆಗಳು ಸಲೀಸಾಗಿ ಸಿಗಬೇಕು ಅನ್ನೋದು ನಮ್ಮ ಉದ್ದೇಶ.
ಏನೆಲ್ಲ ದಾಖಲೆಗಳು ಸಿಗುತ್ತೆ ಸರ್ ಸಹಜವಾಗಿ?
ಇದರಲ್ಲಿ ಎ ಅಂಡ್ ಬಿ ಕ್ಯಾಟಗರಿ ಅಂತ ಮಾಡ್ತೇವೆ. ಯಾವುದೇ ಮೂಲ ದಾಖಲೆ, ಎಸ್ಪೆಷಲಿ ಮಂಜೂರಾತಿ ಅಥವಾ ಶಾಶ್ವತವಾಗಿ ಇಡಬೇಕಾದಂತಹ ದಾಖಲೆಗಳು, ಅದರಲ್ಲಿ ಜಮೀನಿಗೆ ಸಂಬಂಧಪಟ್ಟಂಥ ಪ್ರಮುಖ ದಾಖಲೆಗಳು ಅಂತ ಹೇಳ್ಬೋದು. ಕರೆಸ್ಪಾಂಡೆನ್ಸ್ ಇದ್ದರೆ ಅವೆಲ್ಲ ಐದು ವರ್ಷ ಅಷ್ಟೇ ಇಡಬೇಕು ಅಂತ ಕಾನೂನು ಹೇಳುತ್ತೆ. ಐದು ವರ್ಷ ಇಡಬೇಕಾದಂಥ ದಾಖಲೆಗಳನ್ನು ನಾವು ಸ್ಕ್ಯಾನ್ ಮಾಡೋದಿಲ್ಲ. ಹತ್ತು ವರ್ಷ ಇಡಬೇಕು ಅಂತ ಯಾವ್ಯಾವ ದಾಖಲೆಗಳ ಬಗ್ಗೆ ಕಾನೂನಿದೆ ಅಂತಹ ಹತ್ತು ವರ್ಷಕ್ಕಿಂತ ಮೇಲ್ಪಟ್ಟು ಹತ್ತು ವರ್ಷಕ್ಕೆ ಕೆಲವು ನಿಗದಿ ಮಾಡಿದ್ದಾರೆ, ಕೆಲವು ದಾಖಲೆಗಳು ಮೂವತ್ತು ವರ್ಷ ನಾವು ಇಟ್ಕೋಬೇಕು ಅಂತ ಹೇಳಿದ್ದಾರೆ, ಇನ್ನು ಕೆಲವು ಶಾಶ್ವತ ದಾಖಲೆಗಳಿದ್ದಾವೆ. ಸೊ ಈ ಮೂವತ್ತು ವರ್ಷ ಇಡಬೇಕಾದಂತಹದ್ದು, ಶಾಶ್ವತ ಇಡಬೇಕಾದಂಥ ಎಲ್ಲ ದಾಖಲೆಗಳು ಅಂದರೆ ಅಲ್ಲಿಗೆ ಉಳಿಯೋದು ಯಾವುದು ಅಂದರೆ ಈ ಕರೆಸ್ಪಾಂಡೆನ್ಸ್ ಇರೋದನ್ನ ನಾವು ಹೆಚ್ಚಿಗೆ ಅದ್ರ ಕಡೆ ಗಮನ ಕೊಡೋದಿಲ್ಲ. ಅದರ ಜಮೀನಿನ ಮಾಲೀಕತ್ವಕ್ಕೆ ಸಂಬಂಧಪಟ್ಟಂತಹ ಕನ್ವರ್ಷನ್ ಇರ್ಬೋದು, ಗ್ರ್ಯಾಂಟ್ ಸರ್ಟಿಫಿಕೇಟ್ಸ್ ಇರ್ಬೋದು, ಗ್ರ್ಯಾಂಟ್ ಆರ್ಡರ್ಸ್ ಇರ್ಬೋದು, ಇಂಥ ಎಲ್ಲ ದಾಖಲೆಗಳನ್ನು ಸ್ಕ್ಯಾನ್ ಮಾಡಿ ಜನ ಆ ಪಡ್ಕೊಳ್ಳೋದಿಕ್ಕೆ, ಸರ್ಟಿಫೈಡ್ ಕಾಪಿ ಪಡ್ಕೊಳ್ಳೋದಿಕ್ಕೆ ನಮ್ಮ ಕಚೇರಿಗಳಿಗೆ ಅಲೆಯೋದರ ಬದಲಿಗೆ ನಮ್ಮ ಎಂಟೈರ್ ರೆಕಾರ್ಡ್ ರೂಮನ್ನು ಅವರ ಬೆರಳ ತುದಿಯಲ್ಲಿ ಜನಗಳಿಗೆ ಸಮರ್ಪಣೆ ಮಾಡಬೇಕು. ಇದು ನಮ್ಮ ಗುರಿ. ಜನ ಅನಗತ್ಯವಾಗಿ ನಮ್ಮ ಕಚೇರಿಗಳಿಗೆ ಅಲಿಯೋದು, ಮಧ್ಯವರ್ತಿಗಳಿಗೆ ಹಣ ಕೊಡುವಂತಹದ್ದು, ಇದಕ್ಕೆ ಕಡಿವಾಣ ಹಾಕಿ ಜನಗಳಿಗೆ ಸಿಗಬೇಕಾದಂಥ ಸೌಲಭ್ಯ ಸರಳವಾಗಿ, ಸುಲಲಿತವಾಗಿ, ಯಾವುದೇ ತೊಂದರೆ ಇಲ್ಲದೆ ಜನಗಳಿಗೆ ಸಿಗಬೇಕು. ಇದು ಭೂಸುರಕ್ಷಾ ಯೋಜನೆ ಗುರಿ. ಈ ಯೋಜನೆಗೆ ಇವತ್ತು ಬೆಂಗಳೂರು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲೂ ಕೂಡ ನಾವು ಚಾಲನೆ ಮಾಡಿದ್ದೇವೆ. ಇನ್ನು ಮೇಲೆ ಸ್ಕ್ಯಾನ್ ಮುಗಿಯೋವರೆಗೂ ಕೂಡ ಜನ ಕಾಯಬೇಕಾಗಿಲ್ಲ. ಅವರು ಯಾವುದು ದಾಖಲೆ ಅಪ್ಲೈ ಮಾಡ್ತಾರೆ ಅದನ್ನೇ ನಾವು ಫಸ್ಟ್ ಸ್ಕ್ಯಾನ್ ಮಾಡಿಬಿಟ್ಟು ಅವ್ರಿಗೆ ಡಿಜಿಟಲ್ ಆಗೇ ಕೊಡ್ತೇವೆ. ಸೊ ನಾವು ಈ ಸ್ಕ್ಯಾನಿಂಗ್ ಮುಗಿಯೋವರೆಗೂ ಜನ ಏನು ಕಾಯಬೇಕಾಗಿಲ್ಲ. ಯಾವುದೇ ದಾಖಲೆ ಬೇಕಾದರೂ ಕೂಡ ಅದನ್ನು ಅವರು ಆನ್ಲೈನಲ್ಲಿ ಸೆಲೆಕ್ಟ್ ಮಾಡಿದರೆ ಅದನ್ನು ನಾವು ಸ್ಕ್ಯಾನ್ ಮಾಡಿ ಡಿಜಿಟಲಿ ಸರ್ಟಿಫೈ ಮಾಡಿ ಒದಗಿಸುವಂಥ ಕೆಲಸ. ಬೆಂಗಳೂರು ಡಿ ಸಿ ಆಫೀಸ್ ಒಂದೇ ಮಾಡರ್ನೈಸೇಷನ್ ಮಾಡಲಿಕ್ಕೆ ಸುಮಾರು ಐದು ಕೋಟಿ ರೂಪಾಯಿ ಬೇಕಾಗ್ಬೋದು ಅಂತ ಅಂದಾಜು ಮಾಡಲಾಗಿದೆ. ಈಗಾಗಲೇ ಅದಕ್ಕೆ ನಾವು ಈ ಸ್ವಲ್ಪ ಹಣವನ್ನು ಒದಗಿಸ್ಕೊಟ್ಟಿದ್ದೇವೆ. ಬ್ಯಾಲೆನ್ಸ್ ಹಣವನ್ನು ಒದಗಿಸಿಕೊಟ್ಟು ಆಧುನೀಕರಣ ಮಾಡಿ ಇದನ್ನು ಜನಗಳಿಗೆ ಸಮರ್ಪಣೆ ಮಾಡುವುದು ನಮ್ಮ ಉದ್ದೇಶ.
ನಿಜವಾಗಿ ದುರುಪಯೋಗ ಆಗಲ್ವಾ ಅನ್ನುವಂಥ ಪ್ರಶ್ನೆ.
ಇಲ್ಲ, ಇದು ನಾವು ದಾಖಲೆಯಲ್ಲಿ ನಮ್ಮ ಕಡತದಲ್ಲಿ ಏನಿದೆ ಅದನ್ನು ಸರ್ಟಿಫೈಡ್ ಕಾಪಿ ಕೊಡ್ತೀವಿ ಅಷ್ಟೇ. ಸೊ ಸರ್ಟಿಫೈಡ್ ಕಾಪಿ ಅಷ್ಟೇ ನಾವು ಇಶ್ಯೂ ಮಾಡ್ತೇವೆ. ಸೊ ಇದರಿಂದ ಏನು ತೊಂದರೆ ಆಗೋದಿಲ್ಲ. ಆದರೆ ಒಂದು ಬಾರಿ ಸ್ಕ್ಯಾನಿಂಗ್ ಮಾಡೋದ್ರಿಂದ ಇನ್ನು ಮುಂದೆ ಯಾರೂ ಕೂಡ ದಾಖಲೆಗಳನ್ನು ತಿದ್ದೋದಕ್ಕೆ ಅವಕಾಶ ಇಲ್ಲ. ಇಷ್ಟು ದಿನ ಬೆಂಗಳೂರು ಸುತ್ತಮುತ್ತ ಅನೇಕ ದಾಖಲೆಗಳನ್ನು ತಿದ್ದಿ ಫೋರ್ಜರಿ ಮಾಡಿ, ನಕಲಿ ಮಾಡಿ, ಬೋಗಸ್ ಎಂಟ್ರಿಗಳನ್ನು ಮಾಡಿಬಿಟ್ಟಿದ್ದಾರೆ.
ಜಮೀನು.
ಈಗಾಗಲೇ ಒಂದಲ್ಲ ಸಾವಿರಾರು ಪ್ರಕರಣದಲ್ಲಿ ಅನಾಹುತ ಆಗಿ ಹೋಗಿದೆ. ಇವತ್ತು ಆ ಫೋರ್ಜರಿ ಮಾಡಿರೋ ದಾಖಲೆಗಳನ್ನು ತಗೊಂಡೋಗಿ ಕೋರ್ಟ್ಗೆ ಕೊಟ್ಬಿಟ್ಟು ಕೋರ್ಟ್ನವರು ಕೂಡ ಅದು ಫೋರ್ಜರಿ ಅಂತ ನಾವು ಹೇಳಿದ್ರು ಕೂಡ ಇಲ್ಲ, ನಿಮ್ಮ ದಾಖಲೆಯಲ್ಲಿ ಎಂಟ್ರಿ ಇದೆ, ಅವ್ರಿಗೆ ಹಕ್ಕು ಕೊಡಿ, ಅವ್ರಿಗೆ ಪತ್ರ ಕೊಡಿ ಅಂತೇಳಿ ದಿನಾ ಆದೇಶಗಳು ಬರ್ತಾ ಇದೆ. ಇದರಿಂದ ಸಾರ್ವಜನಿಕ ಆಸ್ತಿಗಳು ಹತ್ತಾರು ಸಾವಿರ ಕೋಟಿ ಬೆಲೆ ಬಾಳುವಂಥ ಆಸ್ತಿಗಳು ಇವತ್ತು ವ್ಯವಸ್ಥಿತವಾಗಿ ಭೂಮಿಯನ್ನ ದೋಚುವಂಥವರ ಕೈಪಾಲು ಆಗಿ ಹೋಗ್ತಾ ಇದೆ. ಯಾಕೆ ಅಂದರೆ ಆಲ್ರೆಡಿ ಬೋಗಸ್ ಎಂಟ್ರಿಗಳನ್ನು ಕೆಲವು ಕಡೆ ಕ್ರಿಯೇಟ್ ಮಾಡಿಬಿಟ್ಟಿದ್ದಾರೆ. ಈಗ ಆಗಿರೋ ಅನಾಹುತ ಆಗೋಗಿದೆ. ಇನ್ನು ಮುಂದೆ ಈಗ ನಾವು ಸ್ಕ್ಯಾನಿಂಗ್ ಮಾಡಿಬಿಟ್ರೆ ಇನ್ನು ಮುಂದೆ ಯಾರು ಕೂಡ ನಕಲಿ ಎಂಟ್ರಿಗಳನ್ನು ಮಾಡೋಕ್ಕಾಗೋದಿಲ್ಲ, ತಿದ್ದಕ್ಕಾಗೋದಿಲ್ಲ, ಬೋಗಸ್ ಮಾಡೋಕ್ಕಾಗೋದಿಲ್ಲ. ಆ ಒಂದು ದಂಧೆಗೂ ಕೂಡ ಈ ಸ್ಕ್ಯಾನಿಂಗ್ ಮಾಡೋದರ ಮುಖಾಂತರ ನಾವು ಕಡಿವಾಣವನ್ನು ಹಾಕ್ತಾ ಇದ್ದೇವೆ. ಈಗಾಗಲೇ ಹಿಂದೆ ಏನು ನಕಲಿ ಮಾಡಿದ್ದಾರೆ, ಅದರಿಂದ ಇವತ್ತಿಗೂ ದುರಂತಗಳು ನಡೀತಾ ಇದ್ದಾವೆ. ನಾವು ಎಷ್ಟೇ ಹೋರಾಟ ಮಾಡಿದರೂ ಕೂಡ ನ್ಯಾಯಾಲಯಗಳಲ್ಲೂ ಕೂಡ ನಿಮ್ಮ ದಾಖಲೆಯಲ್ಲಿ ಎಂಟ್ರಿ ಇದೆ, ಹಾಗಾಗಿ ಅವರಿಗೆ ನೀವು ಪಾಣಿ ಮಾಡಿಕೊಡ್ರಿ ಅಂತ ಆದೇಶಗಳು ಬರ್ತಾ ಇದ್ದಾವೆ.
ಸರ್, ಈಗ ಆಲ್ರೆಡಿ ಆಗಿರೋ ತಪ್ಪು ಹೇಗೆ ಸರಿಪಡಿಸ್ತೀರಾ? ಈಗಾಗಲೇ ಬೋಕಸ್ ಆಗಿದೆ.
ನೀವು ಆವಾಗ ತಪ್ಪಾಗ್ತಾ ಇದ್ದಾಗ ಯಾರನ್ನ ಯಾಕೆ ಕೇಳಲಿಲ್ಲ, ಆವಾಗ ಏನ್ ಮಾಡ್ತಾ ಇದ್ರಿ ಅಂತ ಇವತ್ತು ನಮಗೆ ಕೇಳುವಂತ ಪ್ರಶ್ನೆ.
ಸರ್ ಈಗ ಸರ್ ನಕಲಿ ಮಾಡಿದ್ರ ಮೇಲೆ ಕ್ರಮ ಏನು ಸರ್?
ಆವತ್ತು ನಕಲಿ ಅವ್ಯಾಹತವಾಗಿ ನಡೀತಾ ಇತ್ತಲ್ಲ, ಆವಾಗ ಯಾಕೆ ಯಾರು ಜಾಗೃತರಾಗ್ಲಿಲ್ಲ? ಈ ಸ್ಕ್ಯಾನಿಂಗು ಇಪ್ಪತ್ತು ವರ್ಷ ಹಿಂದೆ ಆಗ್ಬೇಕಾಗಿತ್ತು, ಆವತ್ತು ಯಾಕೆ ಮಾಡಲಿಲ್ಲ?
ಸರ್ ನಿಮ್ಮ ಸರ್ಕಾರ ಕ್ರಮ ತೆಗೆದುಕೊಳ್ಳೋದು ಸರ್? ಸರ್ ನಿಮ್ಮ ಸರ್ಕಾರ
ಆದರೂ ಕೂಡ ಹಾಗಂತೇಳಿ ನಾನು ಹಿಂದೆ ಆಗಿರುವ ನಕಲಿಯನ್ನ ನಾವೇನು ಸುಮ್ಮನೆ ಕೈ ಕೊಟ್ಟು ಕೂತು ಸೋಲನ್ನ ಒಪ್ಪೋದಿಲ್ಲ ನಾವು. ನಾನಿವತ್ತು ಎಲ್ಲರಿಗೂ ಹೇಳಿದ್ದೇನೆ, ಯಾವುದೇ ಅನುಮಾನಾಸ್ಪದ ಎಂಟ್ರಿ ಇದ್ದರೆ ಅದನ್ನ ಫೊರೆನ್ಸಿಕ್ ಸೈನ್ಸ್ ಲ್ಯಾಬೊರೇಟರಿಗೆ ರೆಫರ್ ಮಾಡಿ ಅವರಿಂದ ಇದು ನೈಜ ನೈಜತೆಯ ಬಗ್ಗೆ ವರದಿ ತೆಗೆದುಕೊಂಡು ಇದು ನೈಜತೆಯಿಂದ ಕೂಡಿಲ್ಲ ಅಂತೇಳಿ ಸ್ಪಷ್ಟವಾದಂಥ ನಿಲುವನ್ನು ಅಧಿಕಾರಿಗಳು ತೆಗೆದುಕೊಳ್ಬೇಕು. ಬರೀ ಅನುಮಾನಾಸ್ಪದವಾಗಿ ಕಂಡು ಬಂದಾಗ ಅದನ್ನ ಬರೀ ಹಂಗೆ ಎತ್ತಿ ಪಕ್ಕಕ್ಕಿಡೋದಲ್ಲ. ಅನುಮಾನಾಸ್ಪದ ಅಂತ ಕಂಡು ಬಂದ ಮೇಲೆ ಫೊರೆನ್ಸಿಕ್ಸ್ ಲೈಸ್ ಲ್ಯಾಬೊರೇಟರಿ ಮುಖಾಂತರ ಅದನ್ನ ಇನ್ವೆಸ್ಟಿಗೇಷನ್ ಮಾಡಿಸಿ ಅದರ ಸತ್ಯ ಅಸತ್ಯತೆಯನ್ನು ಸಾಬೀತು ಮಾಡಬೇಕು ಅನ್ನುವಂಥ ತೀರ್ಮಾನವನ್ನು ಕೂಡ ಮಾಡಿದ್ದೇವೆ. ಅದಕ್ಕೆ ಇನ್ಮೇಲೆ ಹೆಚ್ಚಿನ ದಾಖಲೆಗಳು ನಮಗೆ ಅನುಮಾನ ಬಂದರೆ ಅದನ್ನು ಎಫ್ ಎಸ್ ಎಲ್ಗೆ ಸ್ಟಡಿ ಮಾಡಿಸೋದಕ್ಕೆ ಅದಕ್ಕೆ ಫಂಡನ್ನು ಕೂಡ ನಾವು ಒಂದು ಅಕೌಂಟನ್ನು ಕ್ರಿಯೇಟ್ ಮಾಡಿ ನಮ್ಮ ಕಡೆಯಿಂದಾನೇ ದುಡ್ಡು ಕೊಟ್ಟು ಅದು ಖರ್ಚಾದರೂ ಪರವಾಗಿಲ್ಲ, ಅದನ್ನು ಎಫ್ ಎಸ್ ಎಲ್ಗೆ ರೆಫರ್ ಮಾಡಿ ಎಂಪ್ಯಾನಲ್ಡ್ ಲ್ಯಾಬೊರೇಟರೀಸ್ ಇದ್ದಾವೆ, ಅವುಗಳ ಅಂದರೆ ಅಕ್ರೆಡಿಟೆಡ್ ಲ್ಯಾಬೊರೇಟರೀಸ್, ಅವುಗಳ ಮುಖಾಂತರ ಇದನ್ನು ನಾವು ನೈಜತೆಯನ್ನು ಕೂಡ ಪರಿಶೀಲನೆ ಮಾಡ್ತೇವೆ. ನೀವು ಕೇ ನೀವು ಕೇಳಿದ ಪ್ರಶ್ನೆಗೆ ಹಿಂದೆ ಆಗೋಗಿರೋದಕ್ಕೆ ನಾವೇನು ಆಗೋಗ್ಬಿಟ್ಟಿದೆ ಅಂತೇಳಿ ಸೋಲನ್ನು ಒಪ್ಪುವಂಥ ಪ್ರಶ್ನೆ ಇಲ್ಲ. ಅವುಗಳನ್ನು ಕೂಡ ನಾವು ಫೈಟ್ ಮಾಡ್ತೇವೆ. ಆದರೆ ಮಾಡಬೇಕಾಗಿರೋದು ಇನ್ನು ಮುಂದೆ ಅಂತ ಅನಾಹುತ ಆಗೋದನ್ನು ತಪ್ಪಿಸ್ಬೇಕು. ಆ ಕೆಲಸವನ್ನು ಈ ಸ್ಕ್ಯಾನಿಂಗ್ ಮುಖಾಂತರ
ಸರ್ ಈಗ ಇಪ್ಪತ್ತು ಸರ್
ಸರ್, ಈಗ ನೀವು
ಮಾಡ್ತಾ ಇದ್ದೇವೆ.
ಇಪ್ಪತ್ತು ವರ್ಷಗಳಿಂದ ಎಷ್ಟು ಪ್ರಕರಣಗಳ ಆ ಥರ ಪೊಲೀಸ್
ಡಾಕ್ಯುಮೆಂಟ್
ಸಾವಿರಾರು ಪ್ರಕರಣ. ನಾನು ಇಲಾಖೆ ಮಂತ್ರಿಯಾಗಿ ಹೇಳಲಿಕ್ಕೆ ನೋವಾಗುತ್ತೆ, ಆದರೆ ನಮ್ಮ ಕಣ್ಣು ಮುಂದೆ ನಾವು ದಿನನಿತ್ಯ ನೋಡ್ತಾ ಇದ್ದೇವೆ, ಸಾವಿರಾರು ಪ್ರಕರಣದಲ್ಲಿ ದಾಖಲೆಗಳನ್ನು ತಿದ್ದಿದ್ದಾರೆ. ಇದರ ಮೌಲ್ಯ ಎಷ್ಟು ಅಂದರೆ ಹತ್ತಾರು ಸಾವಿರ ಕೋಟಿ ಆಗತ್ತೆ. ಹೇಳಿದರೆ ನೀವು ಹೇಳ್ತೀರಾ, ಓ ಏನು ಮಿನಿಸ್ಟ್ರೇ ಹಿಂಗೆ ಹೇಳ್ಬಿಟ್ರು ಅಂತ. ಆದರೆ ಇದು ಸತ್ಯ ನಡೆದಿರೋದು.
ಅದೆಲ್ಲ Government land.
ಅವುಗಳನ್ನೆಲ್ಲ ನಾವಿವತ್ತು ಕೋರ್ಟಲ್ಲಿ ಒಂದೊಂದು ಫೈಟ್ ಮಾಡಿ ಮಾಡಿ ಆ ಕೇಸ್ಗಳಲ್ಲಿ ಎಲ್ಲ ಕೋರ್ಟಲ್ಲಿ ಆದೇಶಗಳು ನಮ್ಮ ವಿರುದ್ಧ ಹೋಗ್ತಾ ಇದ್ದಾವೆ. ನಾವು ಫೈಟ್ ಮಾಡಿದರೂ ಕೂಡ ನಾವು ಅಲ್ಲಿ ಕೋರ್ಟ್ನಲ್ಲಿ ಗೆಲ್ಲೋದಕ್ಕೆ ಆಗ್ತಾ ಇಲ್ಲ. ಯಾಕೆಂದರೆ ಯಾರೋ ಒಬ್ಬರು ನಕಲಿ ಎಂಟ್ರಿ ಮಾಡಿಬಿಟ್ಟಿದ್ದಾರೆ. ಹಿಂದೆ ಇರೋರು ಅಧಿಕಾರಿಗಳ ಶಾಮಿ ಅಧಿಕಾರಿಗಳೇ ಶಾಮೀಲಾಗಿ ಮಾಡಿರೋದು, ಬೇರೆಯವರಲ್ಲ. ಇವತ್ತು ಒಂದು ಕಡೆ ನಾವು ಅಧಿಕಾರಿಗಳ ವಿರುದ್ಧನೂ ಇದನ್ನು ಹೋರಾಟ ಮಾಡಬೇಕು, ನ್ಯಾಯಾಲಯದಲ್ಲೂ ಹೋರಾಟ ಮಾಡಬೇಕು, ಸಾರ್ವಜನಿಕರ ಹಿತವನ್ನು ಉಳಿಸೋದಿಕ್ಕೆ. ಆ ಒಂದು ಪರಿಸ್ಥಿತಿಯಲ್ಲಿ ನಾವಿದ್ದೇವೆ.
ಸರ್, ಈಗ
ಡಾಕ್ಯುಮೆಂಟ್
ಅಲ್ಲಿ ಸುಮಾರು ಕೇಸಲ್ಲಿ ನಾವು ಸೋತಿರ್ಬೋದು, ಆದರೂ ಕೂಡ ಬಿಡೋದಿಲ್ಲ. ಎಲ್ಲ ಕೇಸಲ್ಲೂ ಫೈಟ್ ಮಾಡ್ತೇವೆ, ಸುಪ್ರೀಂ ಕೋರ್ಟ್ವರೆಗೂ ಫೈಟ್ ಮಾಡ್ತೇವೆ. ಅಂತ ಬೋಗಸ್ ದಾಖಲೆಗಳು ಅಂತ ನಾವು ಕಂಡು ಬಂದಲ್ಲಿ, ಇದು ಫಾಲ್ಸು ಫ್ರಾಡ್ ಆಗಿದೆ ಅಂತ ಕಂಡು ಬಂದಲ್ಲಿ, ಒಂದು ಹಂತದಲ್ಲಿ ನಾವು ವಿಫಲರಾದರೂ ಪರವಾಗಿಲ್ಲ, ಮೇಲೆ ಸುಪ್ರೀಂ ಕೋರ್ಟ್ವರೆಗೂ ಅಂಥ ಕೇಸುಗಳನ್ನ ಫೈಟ್ ಮಾಡ್ತೇವೆ. ಎಷ್ಟು ಖರ್ಚಾದರೂ ಪರವಾಗಿಲ್ಲ, ನಾವು ತೀರ್ಮಾನ ಮಾಡಿದ್ದೀವಿ. ಈ ವಿಷಯದಲ್ಲಿ ಎಲ್ಲೇ ಒಂದು ಹಂತದ ನ್ಯಾಯಾಲಯದಲ್ಲಿ ನಮಗೆ ಸೆಟ್ ಬ್ಯಾಕ್ ಆದರೂ ಪರವಾಗಿಲ್ಲ, ಲಾಸ್ಟ್ವರೆಗೂ ನಾವು ಫೈಟ್ ಮಾಡ್ತೇವೆ.
ಸರ್, ಎ ಸಿ ಮತ್ತೆ ಡಿ ಸಿ ಆಫೀಸಲ್ಲಿ ಪ್ರಾರಂಭಕ್ಕೆ ಇವತ್ತು ಚಾಲನೆ ಕೊಟ್ಟಿದ್ದೀರಾ ರೆಕಾರ್ಡ್ ಸ್ಕ್ಯಾನ್ ಮಾಡಕ್ಕೆ. ಇದಕ್ಕೆ ಟೈಮ್ ಲೈನ್ ಏನಾರು ಇದೆಯಾ ಇಡೀ ಸ್ಟೇಟ್ ಮುಗಿಸೋಕೆ ಮೂವತ್ತೊಂದು ಜಿಲ್ಲೆ?
ನಾವು ಇಡೀ ಸ್ಟೇಟನ್ನು ಈಗ ತಾಲೂಕು ಆಫೀಸುಗಳನ್ನು ಡಿಸೆಂಬರ್ಗೆ ಮುಗಿಸ್ಬೇಕು. ರಾಜ್ಯದ ಎಲ್ಲ ಎ ಸಿ ಡಿ ಸಿ ಆಫೀಸುಗಳನ್ನು ಡಿಸೆ ನೆಕ್ಸ್ಟ್ ಮಾರ್ಚ್ಗೆ ಮುಗಿಸ್ಬೇಕು ಅಂತ ಟಾರ್ಗೆಟ್ ಇಟ್ಕೊಂಡಿದ್ದೇವೆ. ಟಾರ್ಗೆಟ್ ಇಲ್ಲದೆ ನಾವು ಇದನ್ನು ಒಂಥರ ಏನು ಹೇಳ್ತಾರೆ ಓಪನ್ ಎಂಡೆಡ್ ಆಗಿ ಮಾಡೋಕ್ಕೋದ್ರೆ ಬಹುಶಃ ನನ್ನಂಥವ್ರು ಇನ್ನೂ ನಾಲ್ಕು ಜನ ಬಂದರೂ ಮುಗಿಯಲ್ಲ. ಸೊ ಅದಕ್ಕೆ ಒಂದು ಡೆಡ್ಲೈನ್ ಇಟ್ಕೊಂಡು ಮಾಡ್ತಾ ಇದ್ದೇವೆ.
ಡೆಡ್ ಲೈನ್.
ಸರ್, ಈಗ ಸರ್ ಸರ್ ಒಂದು ಕೋಟಿ ಸರ್.
ಡಾಕ್ಯುಮೆಂಟ್ ಡಾಕ್ಯುಮೆಂಟ್ ಡೌನ್ಲೋಡೇಷನ್ಗೆ ಡೌನ್ಲೋಡ್ ಮಾಡುವಂಥ ಸಮಯದಲ್ಲಿ ಅವರು ಅವರ ಖಾತೆ ನಂಬರು ಆ ಥರದ್ದು ಏನಾದರೂ ಅಪ್ಲೈ ಮಾಡಬೇಕಾದ್ರೆ ಅಥವಾ ನೇರವಾಗಿ ಏನಾದರೂ ಇದಾಗುತ್ತೆ?
ಇಲ್ಲ, ಅವ್ರು ಯಾವ್ದು ಬೇಕಾದರೂ ಪಡ್ಕೊಳ್ಬೋದು. ಯಾಕೆಂದರೆ ಇಪ್ಪತ್ತು ವರ್ಷಕ್ಕಿಂತ ಹಳೇದು ಇರುವಂಥ ದಾಖಲೆಗೆ ಮಾಲೀಕತ್ವ ಅದೆಲ್ಲ ನಾವು ಕೇಳಬೇಕಾಗತ್ತೆ. ಈಗ ನಾವು ಅವರು ಆನ್ಲೈನಲ್ಲಿ ಸರ್ಟಿಫೈಡ್ ಕಾಪಿ ಪಡ್ಕೊಳ್ಳೋಕ್ಕೆ ನಾವು ಯಾವುದು ಕಂಡೀಷನ್ ಆಗ್ತಾ ಇಲ್ಲ. ನಿಮ್ಮದೇ ಜಾಸ್ತಿ ಅಂತ ನಾವು ಕೇಳಲಿಕ್ಕೆ ಆಗೋದಿಲ್ಲ, ಅವರು ನಮ್ಮದೇ ಆಸ್ತಿ ಅಂತ ಅವರು ಪ್ರೂವ್ ಮಾಡಲಿಕ್ಕೂ ಆಗೋದಿಲ್ಲ. ಈಗ ನಂದು ಆಸ್ತಿ ಇರ್ಬೋದು, ನೀವು ಕೊಂಡ್ಕೊಳ್ಳೋರು ಇರ್ಬೋದು. ಕೊಂಡ್ಕೊಳ್ಳೋದಕ್ಕೆ ಮೊದಲು ನನ್ನ ಆಸ್ತಿಯ ಮಾಲೀಕತ್ವದ ನೈಜತೆ ನಿಮಗೆ ಖಾತ್ರಿ ಆಗಬೇಕು. ಸೊ ನೀವು ಕೇಳಿದರೂ ಕೂಡ ನಾನು ಕೊಡಬೇಕಾಗತ್ತೆ. ಸೊ ಆ ರೀತಿಯಾಗಿ ನಿಮ್ಮದೇ ಆಸ್ತಿ ಅಂತ ನಾವು ಇನ್ಸಿಸ್ಟ್ ಮಾಡೋಕ್ಕೆ ಆಗೋದಿಲ್ಲ. ಕೆಲವರು ಲಾಯರ್ಸು ಈಗ ಬ ಖರೀದಿದಾರರ ಪರವಾಗಿ ಲಾಯರ್ಗಳು ದಾಖಲೆಗಳನ್ನು ವೆರಿಫೈ ಮಾಡ್ತಾರೆ ಸತ್ಯಾಸತ್ಯತೆಯನ್ನು. ಸೊ ಆ ಲಾಯರ್ಗೂ ಕೂಡ ಪಡ್ಕೊಳ್ಳೋದಕ್ಕೆ ಹಕ್ಕನ್ನು ಇದ್ದೇ ಇರುತ್ತೆ. ಅದನ್ನು ಅವರ ಮೂಲ ದಾಖಲೆ ಸಿಕ್ಕಿದ್ರೆ ತಾನೇ ನನ್ನ ಮಾಲೀಕತ್ವದ ನೈಜತೆಯನ್ನು ಯಾರಾದರೂ ಲಾಯರು ಇಲ್ಲ ಈ ಜಮೀನು ಖರೀದಿ ಮಾಡ್ಬೋದು ಅಂತ ಅವರು ಅಭಿಪ್ರಾಯ ಕೊಡಬೇಕಾದ್ರೆ ಮೂಲ ದಾಖಲೆಗಳನ್ನು ಪರಿಶೀಲನೆ ಮಾಡಿದ ನಂತರನೇ ಅವರು ಒಪಿನಿಯನ್ ಕೊಡೋಕ್ಕಾಗತ್ತೆ. ಹಾಗಾಗಿ ಸೊ ಇದನ್ನು ನಾವು ಅವರು ಎಲ್ಲರಿಗೂ ಕೂಡ ಯಾರೇ ಕೇಳಿದ್ರು ಒದಗಿಸ್ಕೊಡ್ಬೇಕಾಗತ್ತೆ.
ಸರ್, bengaluru ಅರ್ಬನ್ ಅಲ್ಲಿ ಸ್ಕ್ಯಾನ್ ಎಷ್ಟಾಗಿದೆ, ಇನ್ನೂ ಎಷ್ಟಾಗಬೇಕು ಸರ್?
ಆ, ಬೆಂಗಳೂರಲ್ಲಿ ಕಳೆದ ತಿಂಗಳವರೆಗೆ ತಾಲೂಕು ಕಚೇರಿಗಳಲ್ಲಿ ಸ್ಕ್ಯಾನಿಂಗು ಭಾಳ ಸ್ಲೋ ಇತ್ತು. ಹೋದ ತಿಂಗಳು ನಾನು ಕೂಡ ಇಲ್ಲೇ ಬ್ಯಾಂಗ್ಳೂರು ಸೌತು ತಹಸೀಲ್ ಆಫೀಸ್ಗೆ ವಿಸಿಟ್ ಮಾಡಿ ಭಾಳ ಕಡಿಮೆ ಆಗ್ತಾ ಇದೆ ಅಂತ ಹೇಳಿದ ಮೇಲೆ ಹೋದ ತಿಂಗಳವರೆಗೆ ಒಂದು ದಿನಕ್ಕೆ ಒಂದೊಂದು ತಾಲೂಕಲ್ಲಿ ಬರೀ ಐದು ಆರು ಸಾವಿರ ಪೇಜು ಸ್ಕ್ಯಾನಿಂಗ್ ಮಾಡ್ತಾಯಿದ್ರು. ಈಗ ಹೋದ ತಿಂಗಳು ನಾನು ಸೀರಿಯಸ್ ಆಗಿ ತಗೊಂಡು ಅವ್ರನ್ನೆಲ್ಲ ಮೀಟಿಂಗ್ ಮಾಡಿ ಸ್ವಲ್ಪ ಬಿಸಿ ಮುಟ್ಸಿದ ಮೇಲೆ ಈಗ ಒಂದು ದಿನಕ್ಕೆ ಒಂಬತ್ತರಿಂದ ಹತ್ತು ಸಾವಿರ ಪೇಜು ಸ್ಕ್ಯಾನಿಂಗ್ ಆಗ್ತಾ ಇದೆ ಪ್ರತಿ ತಾಲೂಕಲ್ಲಿ. ಸೊ ಬ್ಯಾಂಗ್ಳೂರು ಇದು ಇನ್ನೂ ಜಾಸ್ತಿ ಮಾಡಬೇಕು ಅಂತ ನಾನು ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದೇನೆ. ಏನೇ ಇರಲಿ, ಎಷ್ಟಾಗುತ್ತೆ ಅನ್ನೋದಕ್ಕಿಂತ ನನಗೆ ಡಿಸೆಂಬರ್ಗೆ ಮುಗಿಬೇಕು. ಬ್ಯಾಂಗ್ಳೂರ್ಗೆ ಹೆಚ್ಚಿನ ರಿಸೋರ್ಸಸ್ ಅಂದರೆ ನಾವು ಡೇಟಾ ಎಂಟ್ರಿ ಆಪ್ರೇಟರ್ಸನ್ನು ಕೊಟ್ಟಿದ್ದೇವೆ ತಾಲೂಕು ಆಫೀಸಲ್ಲಿ ಸ್ಕ್ಯಾನ್ ಮಾಡೋಕ್ಕೆ, ಕಂಪ್ಯೂಟರ್ಗಳು ಸ್ಕ್ಯಾನರ್ಸ್ ಕೊಟ್ಟಿದ್ದೇವೆ. ಬೇಕಾದರೆ ಇನ್ನೂ ಹೆಚ್ಚಿಂದು ಕೊಡ್ತೇವೆ ಬ್ಯಾಂಗ್ಳೂರ್ಗೆ. ಏನೇ ಮಾಡಿ ಇದನ್ನು ಒಂದು ಮಿಷನ್ ಮೋಡಲ್ಲಿ ಡೆಡ್ಲೈನ್ ಇಟ್ಬಿಟ್ಟು ಡಿಸೆಂಬರ್ ಒಳಗಡೆ ಮುಗಿಸ್ಬೇಕು. ಇಲ್ಲ ಅಂದರೆ ಇದನ್ನು ಬಿಟ್ಟರೆ ನನಗೆ ಕೆಲವು ದೂರುಗಳು ಬಂದಿದ್ದಾವೆ. ಈಗ ಸ್ಕ್ಯಾನಿಂಗ್ ಮಾಡ್ತಾ ಇರೋದ್ರಿಂದ ಇನ್ನು ಮುಂದೆ ಏನು ತಿದ್ದಕ್ಕಾಗಲ್ಲ ಅಂತೇಳಿ ಈಗಲೂ ಕೂಡ ತರಾತುರಿಯಲ್ಲಿ ತಿದ್ದುವಂಥದ್ದು ದೊಡ್ಡ ದಂಧೆ ನಡೆದಿದೆ ಅಂತಾನೂ ಕೂಡ ದೂರುಗಳು ಬಂದಿದ್ದಾವೆ. ಅದಕ್ಕೆ ಎಲ್ಲದಕ್ಕೂ ಸೊಲ್ಯೂಷನ್, ಅದಕ್ಕೆಲ್ಲ ಎಲ್ಲ ಕಚೇರಿಗಳಲ್ಲೂ ಇದು ಒಂದು ಇಲಾಖೆಯದ್ದು ವ್ಯವಸ್ಥೆ ಅವ್ಯವಸ್ಥೆ ಅಲ್ಲ, ಇದು ಎಲ್ಲ ಇಲಾಖೆ ಅಲ್ಲೂ ಇದೇ ಥರ ನಡೆದಿರ್ಬೋದು.
Bengaluru B B M P ಆಗಿದೆ
ಇನ್ನೊಂದು ಇಲಾಖೆ ಬಗ್ಗೆ ನಾನು ಮಾತಾಡೋಕೆ ಹೋಗಲ್ಲ, ನನ್ನ ಇಲಾಖೆದು ನಾನು ಮಾತಾಡ್ತೇನೆ. ಆದರೆ ಈ ರೀತಿ ಒಂದು ಅವ್ಯಾಹತವಾಗಿ ದಂಧೆಗೂ ಕಡಿವಾಣ ಹಾಕಬೇಕು ಶಾಶ್ವತವಾಗಿ ಅಂದರೆ ಸ್ಕ್ಯಾನಿಂಗ್ ಮಾಡೋದೇ ಸೊಲ್ಯೂಷನ್ನು. ಸ್ಕ್ಯಾನಿಂಗ್ ಮಾಡೋವಾಗ ತರಾತುರಿಯಲ್ಲೂ ಕೆಲವು ದಾಖಲೆಗಳು ಸೇರಿಸ್ತಾ ಇದ್ದಾರೆ ಅಂತ ನನಗೂ ಕೂಡ ಸಾರ್ವಜನಿಕರಿಂದ ದೂರು ಬಂದಿದೆ. ನಾನು ಅದನ್ನ ವೆರಿಫೈ ಮಾಡಿಸಿದ್ದೀನಿ, ಅದನ್ನು ಪ್ರೂವ್ ಮಾಡೋದು ಅಷ್ಟು ಸಲೀಸಲ್ಲ. ಅದಕ್ಕೆ ಸೊಲ್ಯೂಷನ್ ಏನಂದರೆ ಇನ್ನೂ ಫಾಸ್ಟಾಗಿ ಸ್ಕ್ಯಾನ್ ಮಾಡಿ, ಒಂದು ವರ್ಷ ಬಿಟ್ಟರೆ ಇನ್ನೊಂದಷ್ಟು ಸೇರ್ಕೋತವೆ. ಅದನ್ನೇ ಆರು ತಿಂಗಳ ಒಳಗಡೆ ಮುಗಿಸಿದ್ರೆ ಆಗೋ ತಪ್ಪುಗಳನ್ನ ಇನ್ನಷ್ಟು ತಪ್ಪಿಸ್ಬೋದು. ಪ್ಲಸ್ ಎಲ್ಲ ಕಡೆ ಕಂಪಲ್ಸರಿಯಾಗಿ C C T V camera ಹಾಕಬೇಕು, ಅದನ್ನು C C T V camera ಫುಟೇಜನ್ನು store ಮಾಡಿ ಇಡಬೇಕು. ಇವೆಲ್ಲನೂ ಕೂಡ ಕಂಡೀಷನ್ಸ್ ಹಾಕಿಸಿ ಆದಷ್ಟು ಹೈಯರ್ ಸ್ಟ್ಯಾಂಡರ್ಡ್ ಇಟ್ಟು ಸ್ಕ್ಯಾನಿಂಗ್ ಮಾಡ್ತಾ ಇದ್ದೇವೆ ಅನಾಹುತಗಳು ತಪ್ಸೋಕ್ಕೆ. ನೋಡೋಣ, ಅಟ್ಲೀಸ್ಟು ಏನೋ ಈಗ ಸ್ಕ್ಯಾನಿಂಗ್ ಟೈಮಲ್ಲೂ ಕೂಡ ಯಾರಾದರೂ ಒಬ್ಬರ ಇಬ್ಬರು ಮಾಡ್ಬೋದು. ಆದರೆ ಒಂದ್ಸತಿ ನಾವು ಸ್ಕ್ಯಾನಿಂಗ್ ಮಾಡಿಬಿಟ್ರೆ ಮುಂದೆ ಈ ರೀತಿ ಮಾಡಲಿಕ್ಕೆ ಅವಕಾಶ ಇರೋದಿಲ್ಲ.
ಸರ್, ಈ ಭೂ ಸುರಕ್ಷಾ ಸ್ಕ್ಯಾನಿಂಗ್ ಯೋಜನೆ ಇದೆಯಲ್ಲ, ದೇಶದಲ್ಲೇನು ಫಸ್ಟ್ ಟೈಮ್ ಅಥವಾ ಏನು ಇದು ಏನು ಲೀಡಿಂಗ್ ತಗೋತಾ ಇದೆಯಾ ಹೇಗೆ?
ನಮಗೆ ತಿಳಿದ ಹಾಗೆ ಈ ರೀತಿಯಾಗಿ ಮೂಲ ದಾಖಲೆಗಳನ್ನು ಕೆಲವು ರಾಜ್ಯಗಳಲ್ಲಿ ಅವರು ಬರೀ ಕಂಪ್ಯೂಟರೈಸ್ಡ್ ಇಂಡೆಕ್ಸಿಂಗ್ ಮಾಡಿದ್ದಾರೆ. ಅಂದರೆ ಯಾವ್ಯಾವ ದಾಖಲೆ ಇದೆ ಅನ್ನೋದನ್ನು ಮಾತ್ರ ಅವರು ಸ್ಕ್ಯಾ ಇದು ಮಾ ಈ ಕಂಪ್ಯೂಟರೈಸ್ ಮಾಡಿದ್ದಾರೆ. ಆದರೆ ಪೇಜ್ಗಳನ್ನೇ ಸ್ಕ್ಯಾನ್ ಮಾಡುವಂಥ ಮಟ್ಟಕ್ಕೆ ನೂರು ನೂರಿಪ್ಪತ್ತು ಕೋಟಿ ಪೇಜ್ಗಳನ್ನು ಸ್ಕ್ಯಾನ್ ಮಾಡೋ ಮಟ್ಟಕ್ಕೆ ನನಗೆ ತಿಳಿದಾಗೆ ಯಾವ ರಾಜ್ಯದಲ್ಲೂ ಆಗಿಲ್ಲ, ಕರ್ನಾಟಕದಲ್ಲಿ ಮಾತ್ರ ಆಗ್ತಾ ಇರ್ತಕ್ಕಂಥದ್ದು. ಸ್ಕ್ಯಾನ್ ಮಾಡೋದು ಅಷ್ಟೇ ಅಲ್ಲ, ಸಂರಕ್ಷಣೆ ದೀರ್ಘಕಾಲಕ್ಕೆ ಮಾಡೋದು ಅಷ್ಟೇ ಅಲ್ಲ, ಫ್ರಾಡನ್ನು ತಡೆಗಟ್ಟೋದು ಅಷ್ಟೇ ಅಲ್ಲ, ಇವೆಲ್ಲ ಸ್ಕ್ಯಾನ್ ಮಾಡಿದ್ದನ್ನು ಜನಗಳಿಗೆ ಫಿಂಗರ್ ಟಿಪ್ಸಲ್ಲಿ, ಅವರ ಮನೆಯಲ್ಲಿ, ಅವರ ಚೇರ್ ಮೇಲೆ ಕೂತ್ಕೊಂಡು, ಅವರ ಮೊಬೈಲಲ್ಲಿ ಅಪ್ಲೈ ಮಾಡಿ ಮೊಬೈಲಲ್ಲೇ ತಗೋಬೋದು ಡಾಕ್ಯುಮೆಂಟ್. ಆ ಮಟ್ಟಕ್ಕೆ ಅಂತೂ ಬಹುಶಃ ನನಗೆ ತಿಳಿದಾಗೆ ಯಾರೂ ಮಾಡಿಲ್ಲ, ಕರ್ನಾಟಕದಲ್ಲಿ ಮಾತ್ರ ಅಂತ ನಾನು ತಿಳ್ಕೊಂಡಿದ್ದೀನಿ.